ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಕಳೆದುಕೊಂಡಿಹೆನು ಏನೋ ಸಿಕ್ಕಿಹುದೇ ನಿನಗೆ. ಕಳೆದುಕೊಂಡಿಹೆನು ಏನೋ ಸಿಕ್ಕಿಹುದೇ ನಿನಗೆ, ಸೆಳೆತ ಸಮ್ಮಿಳಿತ ಆತಂಕ ಸಿಗದೆ ಉತ್ತರವೆನಗೆ, ಹಳೆಯದೆಂದು ಬಿಸುಟಿರೆ ನರಳಿಕೆ ಒಳಗೊಳಗೆ. ಕಳೆದುಕೊಂಡಿಹೆನು ಏನೋ ಸಿಕ್ಕಿಹುದೇ ನಿನಗೆ, ಸೆಳೆತ ಸಮ್ಮಿಳಿತ ಆತಂಕ ಸಿಗದೆ ಉತ್ತರವೆನಗೆ, ಹಳೆಯದೆಂದು ಬಿಸುಟಿರೆ ನರಳಿಕೆ ಒಳಗೊಳಗೆ, ನರಳಿಕೆ ಒಳಗೊಳಗೆ. ನಿನ್ನ ಎಡಬಲದಲ್ಲೆಲ್ಲೋ ಬಿದ್ದಿರಬಹುದೇ ಹೇಗೆ, ನನ್ನ ತನವೇ ಕಾಣೆ ರೂಪರಾಶಿ ಬರಿ ವರ್ಣನೆಗೆ, ಚಿನ್ನ ಗನಸಿನ ತುಡಿತ ಭಿನ್ನ ಭಾವದಲ್ಲಿ ಉಸಿನಗೆ. ನಿನ್ನ ಎಡಬಲದಲ್ಲೆಲ್ಲೋ ಬಿದ್ದಿರಬಹುದೇ ಹೇಗೆ, ನನ್ನ ತನವೇ ಕಾಣೆ ರೂಪರಾಶಿ ಬರಿ ವರ್ಣನೆಗೆ, ಚಿನ್ನ ಗನಸಿನ ತುಡಿತ ಭಿನ್ನ ಭಾವದಲ್ಲಿ ಹುಸಿನಗೆ, ಭಿನ್ನ ಭಾವದಲ್ಲಿ ಹುಸಿನಗೆ. ಕಳೆದುಕೊಂಡಿಹೆನು ಏನೋ ಸಿಕ್ಕಿಹುದೇ ನಿನಗೆ, ಸೆಳೆತ ಸಮ್ಮಿಳೆತ ಆತಂಕ ಸಿಗದೆ ಉತ್ತರವೆನಗೆ, ಹಳೆಯದೆಂದು ಬಿಸುಟಿರೇ ನರಳಿಕೆ ಒಳಗೊಳಗೆ. ಪ್ರಶ್ನೆ ನೂರಾರಿದೆ, ಉತ್ತರ ಒಂದೊಂದೇ ಕಿವಿಗೆ, ಪ್ರಶ್ತರ ಒಂದೊಂದೇ ಕಿವಿಗೆ, ಪ್ರಶ್ನೆ ಪ್ರಶ್ನೆಯೇ ಆಗಿ ಪ್ರತಿಫಲಿಸುತ್ತ ಮುಲಾಜಿಗೆ, ಪ್ರಶ್ನಿಸೇ ಧೈರ್ಯ ಹುದುಗಿ ಯಾಚನೆ ನಿನ್ನೆದುರಿಗೆ. ಪ್ರಶ್ನೆ ನೂರಾರಿದೆ, ಉತ್ತರ ಒಂದೊಂದೇ ಕಿವಿಗೆ, ಪ್ರಶ್ನೆ ಪ್ರಶ್ನೆಯೇ ಆಗಿ ಪ್ರತಿಫಲಿಸುತ್ತ ಮುಲಾಜಿಗೆ, ಪ್ರಶ್ನಿಸೇ ಧೈರ್ಯ ಹುದುಗಿ ಯಾಚನೆ ನಿನ್ನೆದುರಿಗೆ, ಧೈರ್ಯ ಹುದುಗಿ ಯಾತನೆ ಯಾಚನೆ ನಿನ್ನೆದುರಿಗೆ. ಕಳೆದುಕೊಂಡಿಹೆನು ಏನೋ ಸಿಕ್ಕಿಹುದೇ ನಿನಗೆ, ಸೆಳೆತ ಸಮ್ಮಿಳೆತ ಆತಂಕ ಸಿಗದೆ ಉತ್ತರವೆನಗೆ, ಹಳೆಯದೆಂದು ಬಿಸುಟಿರೆ ನರಳಿಕೆ ಒಳಗೊಳಗೆ, ನರಳಿಕೆ ಒಳಗೊಳಗೆ. ನೀನಾ ಶಿಲಾಬಾಲೆ ನಿರ್ಲಿಪ್ತ ಮುಗ್ಧನಗೆ, ನೀನಾ ಶಿಲಾಬಾಲೆ ನಿರ್ಲಿಪ್ತ ಮುಗ್ಧ ಮುಖನಗೆ, ನಾನಾರೆಂಬುದ ಹರಿಯದ ದೇವಿ ಪ್ರಾರ್ಥನೆಗೆ, ಬಾನ ಭವಣೆಯೋ ನೈವೇದ್ಯವೇನೋ ಪೂಜೆಗೆ. ನೀನಾ ಶಿಲಾಬಾಲೆ ನಿರ್ಲಿಪ್ತ ಮುಗ್ಧ ಮುಖನಗೆ, ನಾನಾರೆಂಬುದು ಅರಿಯದ ದೇವಿ ಪ್ರಾರ್ಥನೆಗೆ, ಬಾನ ಬವಣೆಯೋ ಏನೋ.
ಪೂಜೆಗೆ, ಬಾನ ಬವಣೆಯೋ ನೈವೇದ್ಯವೇನೋ ಪೂಜೆಗೆ. kaledukondiheನು ಏನೋ ಸಿಕ್ಕಿ ಸೆಳೆತ ಸಮ್ಮಿಳಿತ ಆತಂಕ ಸಿಗದೆ ಉತ್ತರವೆನಗೆ, ಹಳೆಯದೆಂದು ಬಿಸುಟಿರೆ ನರಳಿಕೆ ಒಳಗೊಳಗೆ ಒಳಗೊಳಗೆ. ಮಂಕು ಮನ ಕವಿದಂತೆ ಮರುಳ ಸೋತೆ ನಿನಗೆ, ಮಂಕು.